ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಿಶ್ವನಾಥ್ ಅವರ ಒಂದು ಕಮೆಂಟ್ ವಿಚಾರ ಇದೆ. ಏನಂದರೆ, ಆತ್ಮಗಳು ಮನುಷ್ಯನ ಬುದ್ಧಿಯನ್ನು ಹಾಳು ಮಾಡಿ ಅವರಲ್ಲಿ ಇಚ್ಛೆ, ಆಸೆ, ಆಕಾಂಕ್ಷೆಗಳನ್ನು ಹೆಚ್ಚು ಮಾಡಿಸಿ, ಸುಳ್ಳು ತಪ್ಪು ಮಾತುಗಳನ್ನು ಆಡಿಸಿ, ಅಂತಹ ಸಂದರ್ಭದಲ್ಲಿ ಗ್ರಹಗಳು ಕೂಡ ಬಾಧೆಯನ್ನು ಕೊಟ್ಟರೆ ಕರ್ಮಫಲಗಳು ಹೇಗಿರುತ್ತೆ ಮತ್ತು ಅದರ ಪರಿಣಾಮ ಏನು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಒಂದು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ, ಉತ್ತಮ ಮಾಹಿತಿ ಲಭ್ಯ ಆಗುತ್ತೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆಯೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 636420507 8 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಆಯಿಲ್ಗೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗೆ, ಹಾಗೆ ಯಂತ್ರ ರಚನೆಗೆ, ಜಾತಕ ಪರಿಶೀಲನೆಗೆ, ಹಸ್ತ ಪರಿಶೀಲನೆಗೆ ಇದೇ ನಂಬರ್ಗೆ ಕರೆ ಮಾಡಿ ನೀವು ಧೂಪದ ಪೌಡರ್ಗೆ ಇತ್ಯಾದಿಗೆ ಆರ್ಡರ್ ಮಾಡ್ಬೋದು. ಹಾಗೆಯೇ ಕಾನೂನಾತ್ಮಕ ಸಮಸ್ಯೆಗಳಿದ್ದರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವ ಸಂದರ್ಭದಲ್ಲಿ ಗ್ರಹಗಳು ಜೀವಕ್ಕೆ ಬಾಧೆಯನ್ನು ಕೊಡಲು ಪ್ರಾರಂಭ ಮಾಡಿದವು? ಇದರಲ್ಲಿ ಹಲವು ವಿಭಾಗಗಳನ್ನು ನೋಡ್ತೇವೆ. ಒಂದು, ಜನ್ಮ ಜನ್ಮಾಂತರದಿಂದ ಹಿಂದೆ ಫಾಲೋ ಮಾಡ್ಕೊಂಡು ಬಂದಿರ್ತಾವೆ. ಆ ಜೀವ ಜನ್ಮವನ್ನು ಪಡಿತಕ್ಕಂಥ ಸಂದರ್ಭ ಅವಸರ ಅಂತ ನಾವು ಕರಿತೇವೆ. ಅವಸರ್ ಅಂತ ಹಿಂದಿನಲ್ಲಿ ಹೇಳ್ತಾರೆ. ಅವಸರ್ ಅಂದರೆ ಅವಕಾಶ ಅಂತ ಹೇಳಿ. ಅಂಥ ಅವಕಾಶವನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ ಆ ಸಂಗತಿಯಲ್ಲಿ ಏನಾದರೂ ಆ ಒಂದು ಜೀವ ಏನು ಜನ್ಮ ಪಡೆಯುತ್ತೆ ಅಲ್ಲೇ ಹೋಗಿ ಆ ತಾಯಿಯಲ್ಲಿ ಸೇರಿ ಆ ಜೀವದ ಜೊತೆಗೆ ಉತ್ಪನ್ನವಾಗಲು ಅವಕಾಶ ಇದ್ದರೆ, ಅಂದರೆ ಆ ಒಂದು ಜೀವದ ಜೊತೆಗೆ ಹುಟ್ಟಲು ಅವಕಾಶ ಇದ್ದರೆ, ನಂತರದಲ್ಲಿ ಆ ಜೀವ ಹುಟ್ಟಿದ ನಂತರ ಕೆಲ ದಿನಗಳು 12 ದಿನಗಳೊಳಗೆ ಜಾತಕ, ನಾಮಕರಣ, ಶುದ್ಧೀಕರಣ ಇತ್ಯಾದಿ ಕಾರ್ಯಗಳನ್ನು ಮಾಡಿದ್ರೆ, ಅಂಥ ಸಂದರ್ಭದಲ್ಲಿ ಸೇರಿಕೊಂಡಿದ್ರೆ, ಅಥವಾ ಬೆಳವಣಿಗೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಹೇಗೋ ಮಗುವಿನ ಪಾಲನೆ ಪೋಷಣೆಯನ್ನು ಸರಿಯಾದ ರೀತಿಯಾಗಿ ಆಧ್ಯಾತ್ಮಿಕವಾಗಿ ಸುರಕ್ಷಿತವಾಗಿ ಮಾಡದೇ ಇದ್ದರೆ ಆಗ ಸೇರಿಕೊಂಡಿದ್ರೆ, ಅಂತಹ ಸಂದರ್ಭದಲ್ಲಿ ಆ ಜೀವ ಏನಿದೆ ಆ ಜೀವ ತನ್ನ ಕರ್ಮವನ್ನು ಕೂಡ ಬಾಧೆ ಕೊಡ್ತಕ್ಕಂಥ ಆಚರಣೆಯನ್ನು ಮಾಡಿಸಿದರೆ ಅಶುದ್ಧ ಕರ್ಮಗಳನ್ನು ಆ ಜೀವ ರಚನೆ ಮಾಡಿಕೊಳ್ಳುತ್ತೆ. ಯಾವುದು ಯಾವುದು ಹಿಂಬಾಲಿಸ್ಕೊಂಡು ಬಂದು ಸೇರ್ಕೊಂಡಿರ್ತಾವೆ, ಅವುಗಳಿಗೆ ಜನ್ಮಾವಕಾಶ ಇರೋದಿಲ್ಲ, ಜೀವನದ ಅವಕಾಶ ಇರೋದಿಲ್ಲ, ಆದರೂ ಕೂಡ ಬಂದು ಸೇರ್ಕೊಂಡಿರ್ತಾರೆ. ಏನು ಲೆಕ್ಕಾಚಾರ ಇದ್ದರೆ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಇರುತ್ತೆ. ಆ ಸಂದರ್ಭದ ಕಾರಣದಿಂದ ಅವುಗಳಿಗೆ ಆಗ ಮಾತ್ರ ತೊಂದರೆ ಕೊಡಲಿಕ್ಕೆ ಹಕ್ಕಿರುತ್ತೆ. ಅದನ್ನು ಬಿಟ್ಟು ಯಾವುದೋ ಸಂದರ್ಭದಲ್ಲಿ ಬಂದು ಕುಟಿಲತೆಯಿಂದ ಹಾನಿಕಾರಕ ಮಾರ್ಗಗಳನ್ನು ಅನುಸರಿಸಿ ಬಂದು ಸೇರಿಕೊಂಡು ಆ ಜೀವಕ್ಕೆ ತೊಂದರೆಯನ್ನು ಕೊಟ್ಟರೆ ಅದರಿಂದ ಯಾವುದೇ ರೀತಿಯಾದಂಥ ಕರ್ಮಫಲಗಳು ಉತ್ಪನ್ನವಾದರೆ ಯಾವ ಜೀವ ಸೇರ್ಕೊಂಡು ತೊಂದರೆ ಮಾಡಿರುತ್ತೆ ಅದಕ್ಕೆ ಸೇರ್ಪಡೆಯಾಗುತ್ತೆ. ಆ ಟೈಮಲ್ಲಿ ಗ್ರಹಗತಿಗಳು ಕಾರ್ಯವನ್ನು ಮಾಡೋದಿಲ್ವ ಅಂದರೆ ಏನಾದರೂ ಒಂದು ಲೆಕ್ಕ ಇದ್ದರೆ ಬರೋದಿಲ್ಲ, ಅಂದರೆ ಯಾರು ಯಾರೂ ಬರೋದಿಲ್ಲ. ಇಡೀ ದೇಶದಲ್ಲಿ ನೀವು ನೋಡಿ, ಇಡೀ ಭೂಮಂಡಲದಲ್ಲಿ ನೋಡಿ, ಜನ ಎಲ್ಲ ಕಡೆ ಇದ್ದಾರೆ, ಎಲ್ಲಿಲ್ಲ? ಯಾರು ಯಾರ ಜೀವನದ ಸಂಪರ್ಕಕ್ಕೆ ಬರ್ತಾರೆ, ಯಾರು ಯಾರ ಜೊತೆಗೆ ಮಾತನಾಡ್ತಾರೆ, ಯಾರು ಯಾರ ಜೊತೆ ಕಾಲ ಕಳೀತಕ್ಕಂಥ ಆಯಸ್ಸಿದೆ, ವಯಸ್ಸಿದೆ, ಸಮಯ ಇದೆ, ಯಾರಿಗೂ ಇಲ್ಲ. ಅವರವರ ಕರ್ಮ ಅವರವರ ಜೊತೆಗೆ ಸಂಬಂಧಪಟ್ಟಂತೆ ಯಾರ ಜನಸಂಪರ್ಕ ಆಗಬೇಕು, ಕರ್ಮಗಳಾಗಬೇಕು, ಒಳ್ಳೇದಾಗಬೇಕು, ಕೆಟ್ಟದ್ದಾಗಬೇಕು, ಅವರವ್ರ ಜೊತೆಗೇನೆ ಆ ಜೀವಗಳು ಸಂಪರ್ಕವನ್ನು ಹೊಂದುತ್ತಾವೆ, ಅನ್ಯಥಾ ಇಲ್ಲ. ಹಾಗಿದ್ದಾಗ ಯಾವ ಕರ್ಮಗಳೇ ಆಗಲಿ ಆ ಸಂದರ್ಭದಲ್ಲಿ ಗ್ರಹಗತಿಗಳು ಎಂಬತಕ್ಕಂಥದ್ದೇನಿದೆ, ಅವರು ಲೆಕ್ಕಾಚಾರವನ್ನು ಮಾಡೋದಾದರೂ, ಶುಭ ಫಲವನ್ನು ಕೊಡೋದಾದರೂ ಅಥವಾ ಅಶುಭ ಫಲಕ್ಕೆ ಶಿಕ್ಷೆಯನ್ನು ಕೊಡುವುದಾದರೂ ಕೂಡ ಅವರು ಯಾರ ಜೀವನದಲ್ಲೂ ಕೂಡ ಹಸ್ತಕ್ಷೇಪವನ್ನು ಮಾಡೋದಿಲ್ಲ. ಬದಲಿಗೆ ಆ ಜೀವಗಳ ಮೇಲೆ ನಿಯಂತ್ರಣ, ಅಂದರೆ ಕರ್ಮ ಫಲವನ್ನು ಲೆಕ್ಕಾಚಾರ ಮಾಡಲು ಮತ್ತು ಫಲವನ್ನು ಕೊಡಲು ನಿಯಂತ್ರಣ ಇರುತ್ತೆ. ಬೇರೆಯವರು ಫಲ ಅನುಕೂಲ ಸಿಗಬೇಕಂದ್ರೆ ಬೇರೆಯವರು ಹಾನಿ ಮಾಡಲಿಕ್ಕೆ ಬಿಡೋದಿಲ್ಲ. ಅಥವಾ ತೊಂದರೆಯನ್ನು ಅನುಭವಿಸ್ಬೇಕು ಆ ಜೀವ ಅಂದರೆ ಬೇರೆಯವರು ತೊಂದರೆ ಅನುಭವಿಸಿದಂತೆ ತಡೆಗಟ್ಟತಕ್ಕಂಥ ಕಾರ್ಯ ಏನಾದರೂ ಮಾಡಿದ್ರೆ ಆ ರೀತಿಯಾಗಿ ಮಾಡಲಿಕ್ಕೆ ಬಿಡೋದಿಲ್ಲ. ಒಂದು ಜೀವ ತಪ್ಪು ಮಾಡಿದ್ರೆ ಅದು ತಪ್ಪನ್ನು ಅನುಭವಿಸ್ಬೇಕಾಗತ್ತೆ. ಮತ್ತೊಂದು ಜೀವ ಅದೇ ಜೀವ ಆಗಿರ್ಬೋದು, ಶುಭವನ್ನು ಅನುಭವಿಸ್ಬೇಕು ಅಂದರೆ ಅನುಭವಿಸೋದಾಗುತ್ತೆ. ಅಂಥ ವ್ಯವಸ್ಥೆಯನ್ನು ಅವ್ರು ಮಾಡ್ತಾರೆ. ಯಾಕೆಂದರೆ ದೃಷ್ಟಿ ಮಾತ್ರದಿಂದಲೇ ಅವ್ರ ಜೀವಗಳ ಮೇಲೆ ಗಮನಿಸ್ತಾರೆ. ಅಷ್ಟೊಂದು ಗ್ರಹಗಳಿರೋದು 9, ನಾವಿರೋದೆಲ್ಲ ಕೋಟಿ ಕೋಟಿ ಇದ್ದೀವಿ. ಎಲ್ಲರ ಮೇಲೂ ಕೂಡ ಒಂದೇ ರೀತಿಯಾಗಿ ಕಣ್ಣಿಟ್ಕೊಂಡು ಒಂದೇ ರೀತಿಯಾಗಿ ನಿಯಂತ್ರಣ ಸಾಧಿಸಲು ಸಾಧ್ಯ ಆಗುತ್ತಾ? ಅವ್ರಿಗೆ ಆ ಶಕ್ತಿ ಇರುತ್ತೆ. ಆದಾಗ್ಯೂ ಕೂಡ ನಿಯೋಜನೆ ಅಂತ ನಾವು ಕರಿತೇವೆ. ಈಗ ನಮಗೆ ಕಾನೂನಾತ್ಮಕ ವ್ಯವಸ್ಥೆಗಳಲ್ಲೂ ಕೂಡ ನೋಡಿ, ಆಯಾ ಆಯಾ ಸ್ಥಳೀಯ ಪೊಲೀಸ್ ಠಾಣೆಗಳಿದ್ದಾವೆ, ಆಯಾ ಸ್ಥಳೀಯ ನ್ಯಾಯಾಲಯಗಳು ಕೂಡ ಇದ್ದಾವೆ, ಆಯಾ ಸ್ಥಳೀಯ ಪಂಚಾಯಿತಿಗಳಿದ್ದಾವೆ, ರೆವಿನ್ಯೂ ಇಲಾಖೆಗಳಿದ್ದಾವೆ. ಇವುಗಳೆಲ್ಲವನ್ನೂ ಕೂಡ ಆಳ್ವಿಕೆ ಮಾಡ್ತಕ್ಕಂಥ ಒಂದು ಸರ್ಕಾರ ಅಂತ ಕೂಡ ಇದೆ. ರಾಜ್ಯ ಸರ್ಕಾರ ಇದ್ದರೆ ಇದನ್ನೂ ಕೂಡ ನಿಯಂತ್ರಣ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ಇದೆ. ಕೇಂದ್ರ ಸರ್ಕಾರವನ್ನು ಕೂಡ ನಿಯಂತ್ರಣ ಮಾಡ್ತಕ್ಕಂಥ ರಾಷ್ಟ್ರಪತಿ ಇದ್ದಾರೆ. ಈ ರೀತಿಯಾಗಿ ನಾವು ವಿಧಾನಗಳನ್ನು ಹಂತ ಹಂತವಾಗಿ ನಾವು ಗಮನಿಸಿ ನಾವು ನೋಡ್ತಕ್ಕಂಥದ್ದನ್ನು ಏನು ಮಾಡ್ತೇವೆ, ಅದೇ ರೀತಿಯಾಗಿ ಗ್ರಹಗತಿಗಳ ಕಾರ್ಯವನ್ನು ಮಾಡಲು ಆ ಜೀವದಲ್ಲಿ ರೇಖೆಗಳು ಎಂಬತಕ್ಕಂಥದ್ದು ಹಸ್ತರೇಖೆ ಮತ್ತು ಹಣೆ ಬರಹ ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಪ್ರತಿ ಬೆರಳಲ್ಲೂ ಉಗುರಿನಲ್ಲೂ ಕೂಡ ಚಿಹ್ನೆಗಳಿರ್ತಾವೆ, ಗೆರೆಗಳಿರ್ತಾವೆ. ಅಂಗೈನಲ್ಲೂ ಕೂಡ ಗೆರೆಗಳಿರ್ತಾವೆ, ಚಿಹ್ನೆ ಇರ್ತಾವೆ. ಮುಂಗೈನಲ್ಲೂ ಕೂಡ ಗೆರೆಗಳಿರ್ತಾವೆ, ಚಿಹ್ನೆಗಳಿರ್ತಾವೆ. ಪಾದದಲ್ಲೂ ಕೂಡ ಈ ಕೆಳಭಾಗ ಪಾದಗಳೇನಿರ್ತಾವೆ ಅದರಲ್ಲೂ ಕೂಡ ರೇಖೆಗಳಿರ್ತಾವೆ, ಚಿಹ್ನೆಗಳಿರ್ತಾವೆ. ಮೇಲ್ಭಾಗದಲ್ಲೂ ಕೂಡ ಉಗುರುಗಳಲ್ಲಿ ಲಕ್ಷಣ. ಏಕೆಂದರೆ ರಚನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಜೀವಕ್ಕೆ ಈ ಯೋಗ, ಈ ಫಲ, ಈ ಗುಣ, ಈ ಲಕ್ಷಣ, ಈ ಅನುಕೂಲ, ಈ ಅನಾನುಕೂಲ ಎಂಬತಕ್ಕಂಥದ್ದು ನಿಶ್ಚಯದ ಆಧಾರದ ಮೇಲೆ ದೇಹ ರಚನೆ ಆಗೋದು. ಹಾಗಾಗಿ ದೇಹ ರಚನೆ ಆಗಿ ಬಂದ ನಂತರದಲ್ಲಿ ಆ ದೇಹದಲ್ಲಿರ್ತಕ್ಕಂಥ ಸ್ವಯಂ ಜೀವ ಕೂಡ ಧರ್ಮದ ವಿರುದ್ಧವಾಗಿ, ಕರ್ಮದ ವಿರುದ್ಧವಾಗಿ ಕಾರ್ಯವನ್ನು ಮಾಡೋದಿಲ್ಲ. ಯಾರು ಮಾಡ್ತಾರೆ ಅವರೇ ಈಗ ಶಿಕ್ಷೆ ಅನುಭವಿಸ್ಬೋದು, ಮುಂದಕ್ಕೆ ಶಿಕ್ಷೆ ಅನುಭವಿಸ್ಬೋದು. ಯಾರು ಅದನ್ನು ಮೀರಿ ಹೋಗ್ತಾರೆ ಆಗಲೇ ಏನು ತಡೆಯೋಕ್ಕೆ ಹೋಗೋದಿಲ್ಲ ಅವ್ರನ್ನ. ಮೀರಿ ಹೋದಂಥ ಸಂದರ್ಭದಲ್ಲಿ ಅವರನ್ನು ಬಿಟ್ಟಿರ್ತಾರೆ. ಆದರೆ ಯಾವಾಗ ಅತಿರೇಕ ಆಗುತ್ತೆ ಅಂತ ಸಂದರ್ಭದಲ್ಲಿ ಕುಕರ್ಮಗಳನ್ನು ತಡಿತಕ್ಕಂಥದ್ದಾಗುತ್ತೆ. ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಗಾಗ್ತಾರೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಎಡಬಲದಲ್ಲಿ ಶಕ್ತಿಗಳಿರ್ತಾರೆ, ಮನೆಯಲ್ಲೇ ದೈವಶಕ್ತಿ ಇರ್ತಾವೆ ಅವರವ್ರ ಮನೆಯಲ್ಲಿ. ಮತ್ತು ಆ ಒಂದು ಕರ್ಮ ಫಲಗಳನ್ನು ನಿಯಮಿತವಾಗಿ ನಡೆಸ್ತಕ್ಕಂಥ ಸಕಾರಾತ್ಮಕ ಶಕ್ತಿಗಳಿರ್ತವೆ, ದೇವಾಲಯಗಳಿರ್ತವೆ. ದೇವಾಲಯದಲ್ಲಿ ಆ ದೈವದ ಕಾರ್ಯವನ್ನು ಮಾಡ್ತಕ್ಕಂತಹ ಆ ದೇವರ ಅಂಶಗಳು ಕೂಡ ಇರ್ತಾರೆ.
ಹಾಗಾಗಿ ಪ್ರತಿ ಹಂತದಲ್ಲೂ ಕೂಡ ಇರ್ತಾರೆ, ಪ್ರತಿ ಕಾರ್ಯ ಪ್ರತಿ ಕ್ಷಣ ಕೂಡ ಅವರ ಕಾರ್ಯ ಆಗಿರುತ್ತೆ. ಹಾಗಾಗಿ ಅದು ಮೀರಿ ಯಾರು ಕೂಡ ನಡೀಲಿಕ್ಕಾಗೋದಿಲ್ಲ. ಗ್ರಹಗತಿಗಳಿಂದ ಯಾವುದೇ ರೀತಿಯಾದಂಥ ಬಾಧೆಗಳಾಗೋದಿಲ್ಲ. ಅದು ಕೇವಲ ಪೂರ್ವಜನ್ಮದಲ್ಲಿ ನಿಶ್ಚಿತ ಕರ್ಮಗಳಿಗೆ ಲೆಕ್ಕಾಚಾರ ಆಗುತ್ತೆ. ಆದರೆ ಈ ಜನ್ಮದಲ್ಲಿ ಯಾವುದೇ ರೀತಿಯಾದಂಥ ಕರ್ಮಗಳನ್ನು ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ಭಗವಂತನಲ್ಲಿ ಶರಣಾಗಿ ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ನಮಗೆ ಸಮಸ್ಯೆ ಆಗದಂತೆ ನೋಡ್ಕೊಳ್ಳಿ ಅಂತ ಯಾರು ಶರಣಾಗ್ತಾರೆ ಅವರ ಸಮಸ್ಯೆಗಳು ಪರಿಹಾರ ಆಗ್ತವೆ. ಆದರೆ ಯಾರಿಗೂ ಬಾಧೆ ಕೊಡ್ತಕ್ಕಂಥದ್ದು, ಆತ್ಮಗಳನ್ನು ಬಿಟ್ಟು ತೊಂದರೆ ಕೊಡ್ತಕ್ಕಂಥದ್ದು, ಅಥವಾ ಆತ್ಮಗಳೇ ಬಂದರೂ ಆ ಗ್ರಹಗತಿಗಳು ಚೆನ್ನಾಗಿಲ್ಲದೆ ಇದ್ದಾಗ ಬಾಧೆಯನ್ನು ಕೊಡ್ತಕ್ಕಂಥದ್ದು ಈ ರೀತಿಯಾಗಿರೋದಿಲ್ಲ. ಬದಲಿಗೆ ಗ್ರಹಗಳೇ ಈ ಒಂದು ಗ್ರಹಗಳು ಗೋಚರ ಇದ್ದಂತಹ ಸಂದರ್ಭದಲ್ಲೂ ಬೇರೆ ಬೇರೆ ಆತ್ಮಗಳು ಬಂದು ಸೇರಿಕೊಂಡು ಹಾನಿಕಾರಕ ಕಾರ್ಯಗಳನ್ನು ಮಾಡಿದ್ರೆ, ಬುದ್ಧಿಯನ್ನು ವಿಕಾರ ಮಾಡಿದ್ರೆ, ವಿಚಲಿತೆಯನ್ನು ಮಾಡಿದ್ರೆ ಆ ಸ್ವಯಂ ಜೀವ ಕೂಡ ಬ್ರಹ್ಮನೇ. ಅದು ಎಚ್ಚೆತ್ಕೋಬೇಕು, ಎಚ್ಚೆತ್ಕೊಂಡು ಕಾರ್ಯ ಮಾಡಬೇಕು. ಯಾವಾಗ ಕೈ ಮೀರಿ ಹೋಗಿರುತ್ತೆ, ಸಮಯ ಮೀರಿ ಹೋಗಿರುತ್ತೆ, ಭಗವಂತ ಕೊಡ್ತಕ್ಕಂಥ ಅವಕಾಶಗಳನ್ನು ಬಳಸ್ಕೊಂಡಿರೋದಿಲ್ಲ ಜೀವ, ಆಗಲೇ ಬೇರೆ ಅನ್ಯ ಶಕ್ತಿಗಳು ದಾಳಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಮೋಸದಿಂದ ಮಾಡ್ತಾವೆ, ವಂಚನೆಯಿಂದ ಮಾಡ್ತಾವೆ ಅಂದರೆ ಆ ಕರ್ಮಗಳ ಫಲ ಆ ಆತ್ಮಗಳೇ ಅನುಭವಿಸ್ತಾವೆ. ನೀವು ಬೇಕಾದರೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ನಿಮಗೆ ನೀವು ಕಾರ್ಯ ಮಾಡಿದ್ದೀರೋ ಆತ್ಮಗಳು ಕಾರ್ಯ ಮಾಡಿದ್ದವೋ ಗೊತ್ತಿಲ್ಲ, ಅದು ಅದ್ರ ಬಗ್ಗೆ ಡಿವೈಡ್ ಮಾಡಲಿಕ್ಕೆ ಆಗ್ತಾ ಇಲ್ಲ ನಿಮಗೆ, ನಿಶ್ಚಯವಾಗಿ ಎಚ್ಚರ ಇಲ್ಲ ಅದರರ್ಥ. ಹಾಗಿದ್ದಾಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಕರಿ ಯಾವುದು ಬಿಳಿ ಯಾವುದು ಅಂತ, ಸ್ವಂತ ಜೀವ ಯಾವುದು ಅಥವಾ ಬೇರೆ ಬಂದಿರತಕ್ಕಂಥ ಬಾಡಿಗೆ ಅಥವಾ ಯಾವುದೋ ನಕಾರಾತ್ಮಕ ಜೀವ ಯಾವುದು ಅಂತ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ನೀವು ಯಾವಾಗ ಅವರಿಗೆ ಶಿಕ್ಷೆಯನ್ನು ಕೊಡಿ, ಅದರಿಂದ ನಮಗೆ ತೊಂದರೆ ಕೊಡ್ತಾಯಿದ್ರೆ, ಬಾಧೆ ಕೊಡ್ತಾಯಿದ್ರೆ ಅಂತ ನಿತ್ಯ ನೀವು ಪ್ರಾರ್ಥನೆಯನ್ನು ಮಾಡ್ತೀರಾ, ಅಥವಾ ಯೂನಿವರ್ಸ್ನಲ್ಲೂ ಕೂಡ ಸಂದೇಶವನ್ನು ಹೇಳ್ಕೋತೀರಾ, ಯೂನಿವರ್ಸ್ನಲ್ಲೂ ಕೂಡ ಸಹಾಯವನ್ನು ಬೇಡ್ತೀರಾ, ಹಾಗೆ ನಿಮ್ಮ ಮನೆ ದೇವ, ಕುಲದೇವ, ಇಷ್ಟದೇವದಲ್ಲೂ ಕೂಡ ಸಹಾಯವನ್ನು ಬೇಡ್ತೀರಾ, ಅವರಲ್ಲಿ ನಿಮ್ಮ ಸಮಸ್ಯೆ ನಿವಾರಣೆಗೆ ಆ ಒಂದು ಪ್ರಾರ್ಥನೆಯನ್ನು ಮಾಡ್ತೀರಾ ಅಥವಾ ಹರಕೆಯನ್ನು ಮಾಡ್ತೀರಾ ಅಥವಾ ಆಧ್ಯಾತ್ಮಿಕ ಆಚರಣೆಯನ್ನು ನೀವು ಮಾಡ್ತೀರಾ. ಅಂಥ ಸಂದರ್ಭದಲ್ಲಿ ನಿರಂತರವಾಗಿ ನೀವು ಆ ಸಮಸ್ಯೆ ನಿವಾರಣೆ ಆಗೋವರೆಗೂ ಕೂಡ ಯಾವಾಗ ಭಗವಂತ ಒಂದ್ಸಾರಿ ನಿಮ್ಮ ಕಡೆ ದೃಷ್ಟಿ ಇಟ್ಟು ನೋಡಿ ಅದರ ಅವುಗಳ ಲೆಕ್ಕಾಚಾರ ಆಗಲಿ ಅಂದರೆ ಅವಶ್ಯವಾಗಿ ಅಲ್ಲಿಗೆ ಆಗುತ್ತೆ. ಅಲ್ಲಿವರೆಗೂ ಕೂಡ ನೀವು ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕು, ಆ ಸಮಸ್ಯೆಗಳು ನಿವಾರಣೆ ಆಗೋವರೆಗೂ ಪ್ರಾರ್ಥನೆ ಮಾಡ್ತಾ ಇರಬೇಕು. ಹಾಗಾಗಿ ಆತ್ಮಗಳೇ ನಿಮ್ಮ ದೇಹದಲ್ಲಿ ಸೇರಿಕೊಂಡು ಬುದ್ಧಿ ವಿಚಲತೆಯನ್ನು ಮಾಡಿ, ಬುದ್ಧಿಗೆ ಹಾನಿಯನ್ನು ಉಂಟು ಮಾಡಿ, ಬೇಡ ಬೇಡದ ವಿಚಾರಗಳು, ಮಾತುಗಳು, ಕಲುಷಿತ ಕಾರ್ಯಗಳನ್ನು ಮಾಡಿಸಿ ತೊಂದರೆ ಕೊಡ್ತಾ ಇದ್ದರೆ ಇದರಲ್ಲಿ ಗ್ರಹಗಳ ಹಸ್ತಕ್ಷೇಪ ಯಾವುದೂ ಇರೋದಿಲ್ಲ. ಆ ದೇವರಲ್ಲಿ ಶರಣಾದರೆ ಅವುಗಳು ತೊಂದರೆ ಕೊಡ್ಲಿಕ್ಕೆ ಬಿಡೋದಿಲ್ಲ. ತೊಂದರೆ ಶರಣಾಗತಿ ಹೇಗೆ, ಈಗ ಸಮಸ್ಯೆಗಳು ಬಗೆಹರಿದ್ರೆ ಸಾಕಪ್ಪ ಅಂತ ಹೇಳ್ಕೊಂಡು ಒಂದು ಟೈಮು ಆ ಒಂದು ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ದೇವರೇ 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 ಅಂದ್ಕೊಂಡು ಸಮಸ್ಯೆಗಳು ಸ್ವಲ್ಪ ಕಡಿಮೆ ಆದರೆ ಆಗ ಆಧ್ಯಾತ್ಮಿಕ ದಾರಿಯಲ್ಲಿ ನಡೆಯೋದಿಲ್ಲ. ಬದಲಿಗೆ ತನ್ನ ಮನಸ್ಸಿಚ್ಛೆಯಂತೆ ತನ್ನ ಸುತ್ತ ಇರುವ ಅಥವಾ ತನ್ನ ಜೀವನದಲ್ಲಿರುವ ಅಥವಾ ಪ್ರಕೃತಿಯಲ್ಲಿರ್ತಕ್ಕಂತಹ ಸಮಸ್ಯೆಗಳ ಉಪೇಕ್ಷೆಯನ್ನು ಮಾಡಿ ಜೀವ ಯಾವಾಗ ನಡೆದುಕೊಳ್ತಾ ಹೋಗುತ್ತೆ ಅಂಥ ಸಂದರ್ಭದಲ್ಲಿ ಪುನಃ ಆತ್ಮಗಳ ಹಾವಳಿ ಆಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ನಿತ್ಯವೂ ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಯಾವ ಆತ್ಮಗಳು ಅಥವಾ ಯಾವುದೇ ಮನುಷ್ಯರು ಅನ್ಯಾಯದಿಂದ ಲೆಕ್ಕಾಚಾರ ಇಲ್ಲದೆ ತೊಂದರೆ ಕೊಟ್ಟಿದ್ರೆ, ಬಾಧೆ ಕೊಟ್ಟಿದ್ರೆ, ಮೋಸ ಮಾಡ್ತಾಯಿದ್ರೆ, ಅದನ್ನೆಲ್ಲ ಕೂಡ ಭಗವಂತ ಲೆಕ್ಕ ಹಾಕ್ತಾರೆ. ಆದರೆ ಅವರ ಒಂದು ದೃಷ್ಟಿ ನಿಮ್ಮ ಮೇಲೆ ಬೀಳಬೇಕಂದ್ರೆ ನೀವು ನಿರಂತರ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು. ನಿಮ್ಮ ಇಷ್ಟದೇವ, ಮನೆದೇವ, ಕುಲದೇವದಲ್ಲೂ ಕೂಡ ಹೇಳ್ಕೊಳ್ಳಿ. ಮತ್ತು ಹಾಗೆ ಬ್ರಹ್ಮಾಂಡದಲ್ಲೂ ಕೂಡ ನೀವು ಸಂದೇಶವನ್ನು ಹೇಳ್ತಕ್ಕಂಥ ಸಂಕಲ್ಪವನ್ನು ಮಾಡ್ಕೊಳ್ತಕ್ಕಂಥದ್ದು. ಪ್ರಕೃತಿಯಿಂದ ನಿಮಗೆ ಆ ಒಂದು ಅನುಗ್ರಹ ಏನಾದರೂ ಲಭ್ಯ ಆದರೆ, ಆಶೀರ್ವಾದ ಲಭ್ಯ ಆದರೆ, ಆ ಎಲ್ಲ ಕಡೆ ಎಲ್ಲೆಲ್ಲಿ ಆತ್ಮದ ಹಾವಳಿ ಇರುತ್ತೆ ಅಥವಾ ಆತ್ಮದ ಹಾವಳಿ ಇರ್ತಕ್ಕಂಥ ಮನುಷ್ಯರೇ ಇರ್ಬೋದು ಅಥವಾ ಕುಟಿಲ ಮನುಷ್ಯರೇ ಇರ್ಬೋದು, ತೊಂದರೆ ಕೊಡ್ತಕ್ಕಂಥ ಮನುಷ್ಯರೇ ಇರ್ಬೋದು, ಅವ್ರಿಗೆಲ್ಲ ನಷ್ಟ ಆಗುತ್ತೆ, ಅವ್ರಿಗೆ ಶಿಕ್ಷೆ ಆಗುತ್ತೆ, ಅವರ ವಿಚಾರಣೆ ಮಾಡ್ತಕ್ಕಂಥ ಹಂತ ಪ್ರಾರಂಭ ಆಗುತ್ತೆ. ಅವರವ್ರ ಕರ್ಮಾನುಸಾರವಾಗಿ ಅವ್ರಿಗೂ ಕೂಡ ಶಿಕ್ಷೆ ಆಗ್ತಕ್ಕಂಥದ್ದಾಗುತ್ತೆ. ಈ ರೀತಿಯಾಗಿ ಆತ್ಮಗಳ ಹಾವಳಿ ಇದ್ದರೆ, ಸಮಸ್ಯೆಗಳಿದ್ದರೆ ಅದನ್ನು ನಿವಾರಣೆ ಮಾಡ್ಕೋಬೋದು. ಯಾರು ಯಾವುದೇ ಕೂಡ ವ್ಯಥೆ ಪಡ್ತಕ್ಕಂಥ ಒಂದು ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಏನು ತೊಂದರೆ ಇಲ್ಲ. ಎಲ್ಲ ಮನುಷ್ಯರನ್ನು ನೋಡ್ತಕ್ಕಂಥ ದೈವಶಕ್ತಿಗಳಿದ್ದಾರೆ, ದಿವ್ಯಶಕ್ತಿಗಳಿದ್ದಾರೆ, ದೇವರಿದ್ದಾರೆ, ಭಗವಂತ ಇದ್ದಾನೆ. ಸೃಷ್ಟಿಯ ಪ್ರತಿಯೊಂದು ಕಾರ್ಯಾವಳಿಗಳು ಕೂಡ ನಿಯಮಕವಾಗಿ ಕೂಡ ನಡೀತಾ ಇದ್ದಾವೆ. ನಿಯಮಕ್ಕೆ ವಿರುದ್ಧವಾಗಿ, ಕಾನೂನಿಗೆ ವಿರುದ್ಧವಾಗಿ, ಧರ್ಮಕ್ಕೆ ವಿರುದ್ಧವಾಗಿ, ಸತ್ಯಕ್ಕೆ ವಿರುದ್ಧವಾಗಿ, ನೀತಿಗೆ ವಿರುದ್ಧವಾಗಿ ಯಾರೂ ಕೂಡ ನಡೀಲಾರರು. ಈಗ ನಡೀತಾ ಇದ್ದರೆ ಅದೆಲ್ಲ ಅವಶ್ಯವಾಗಿ ಲೆಕ್ಕಾಚಾರ ಆಗುತ್ತೆ. ಮನುಷ್ಯ ಜೀವನನೇ ಅಷ್ಟೇ, ಆತ್ಮಗಳಾಗಲಿ ಮನುಷ್ಯರಾಗಲಿ ಒಂದು ಜೀವನ ಆಚರಣೆ ಅಂತ ಭೂಮಿ ಮೇಲೆ ಇರ್ತಕ್ಕಂಥದ್ದು. ಆ ಆಚರಣೆ ತಪ್ಪೋ ಸರಿನೋ, ಗೊತ್ತಿದೆಯೋ ಗೊತ್ತಿಲ್ವೋ, ಜ್ಞಾನ ಇದೆಯೋ ಇಲ್ವೋ, ಎಲ್ಲ ಇರ್ತಕ್ಕಂಥವ್ರು ಸುಖವಾಗಿ, ಇಲ್ದಿರ್ತಕ್ಕಂಥವ್ರು ಕಷ್ಟವಾದ ಪರಿಣಾಮವಾಗಿ ಆ ಸ್ವೀಕಾರ ಮಾಡ್ಕೋತಾ ಇದ್ದಾರೆ, ರಚನೆ ಮಾಡ್ಕೋತಾ ಇದ್ದಾರೆ. ಅದರಿಂದಾಗಿ ಅವ್ರವ್ರು ಮಾಡಿದ್ದು ಅವ್ರವರಿಗೆ, ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ. ಹಾಗಾಗಿ ಅವ್ರವ್ರು ನಿರ್ಮಾಣ ಮಾಡ್ಕೋತಾರೆ, ಅವ್ರವ್ರೇ ಅನುಭವಿಸ್ತಾರೆ. ಹಾಗಾಗಿ ನಿಮಗೆ ಸಮಸ್ಯೆ ಆಗ್ತಾಯಿದ್ರೆ, ಜನರಿಂದ ಆತ್ಮಗಳಿಂದ ಸಮಸ್ಯೆ ಆಗ್ತಾಯಿದ್ರೆ ಅವಶ್ಯವಾಗಿ ಭಗವಂತನಲ್ಲಿ ನಿರಂತರವಾಗಿ ಪ್ರಾರ್ಥನೆ ಮಾಡಿ. ಯಾವುದೇ ಸಂದೇಹ ಬೇಡ. ಯಾವುದೇ ಗ್ರಹಗತಿಗಳು ಕೂಡ ಯಾರಿಗೆ ಬಾಧೆಯನ್ನು ಕೊಡೋದಿಲ್ಲ. ಲೆಕ್ಕಾಚಾರದ ಸಂದರ್ಭದಲ್ಲಿ ಪಶ್ಚಾತ್ತಾಪವನ್ನು ಮಾಡ್ಕೊಳ್ದೇ ಇದ್ದರೆ, ಪರಿಹಾರವನ್ನು ಮಾಡ್ಕೊಳ್ದೇ ಇದ್ದರೆ, ತನ್ನ ತಪ್ಪನ್ನು ತಿದ್ಕೊಳ್ದೇ ಇದ್ದರೆ, ತನ್ನ ಜೀವ ಆತ್ಮ ಅದರ ಸಕಾರಾತ್ಮಕ ಗುಣಲಕ್ಷಣಗಳ ಬಗ್ಗೆ ನಿಮಗೆ ಅರಿವು ನೆನಪಾಗದೇ ಇದ್ದರೆ, ಅಂಥ ಸಂದರ್ಭದಲ್ಲಿ ಗ್ರಹಗಳ ಕಾರಣದಿಂದಾನೇ ಆಗಲಿ ಆತ್ಮಗಳ ಹಾವಳಿಯಿಂದ ಇಂಥ ಬಾಧೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರ ಹೊರತಾಗಿ ಬೇರೆ ಯಾವುದೇ ಗ್ರಹಗಳಿಂದ ಸಮಸ್ಯೆ ಆಗಲಿ, ದೇವರಿಂದ ಸಮಸ್ಯೆ ಆಗಲಿ ಆಗೋದಿಲ್ಲ. ಆತ್ಮಗಳಿಂದ ಸಮಸ್ಯೆ ಆದರೆ ಅವಶ್ಯವಾಗಿ ಅವರಿಗೆ ಶಿಕ್ಷೆ ಆಗುತ್ತೆ. ನೀವು ಕೇಳಬೇಕು, ನೀವು ಪ್ರಾರ್ಥನೆ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.